ಕ್ಯಾಲೆಂಡರ್ ವರ್ಷದಲ್ಲಿ ನಾಲ್ಕು ಓಡಿ ಶತಕಗಳನ್ನು ಗಳಿಸಿದ ಮೊದಲ ಮಹಿಳಾ ಕ್ರಿಕೆಟಿಗ ಯಾರು? ಸರಿಯಾದ ಉತ್ತರ ಸಿ ಸ್ಮೃತಿ ಮಂಧಾನ. 1. ಎಷ್ಟು ಆಟಗಾರರಿಗೆ ಖೇಲ್ರತ್ನ ಪ್ರಶಸ್ತಿ 2025 ನೀಡಿ ಗೌರವಿಸಲಾಯಿತು? ಸರಿಯಾದ ಉತ್ತರ ಬಿ 4. 2. ಇತ್ತೀಚೆಗೆ ಸಂತೋಷ್ ಟ್ರೋಫಿ ರಾಷ್ಟ್ರೀಯ ಫುಟ್ಬಾಲ್ ಚಾಂಪಿಯನ್ಶಿಪ್ ಪ್ರಶಸ್ತಿಯನ್ನು ಯಾವ ರಾಜ್ಯ ಗೆದ್ದಿದೆ? ಸರಿಯಾದ ಉತ್ತರ ಎ ಪಶ್ಚಿಮ ಬಂಗಾಳ. 3. ಖೋ ಖೋ ವಿಶ್ವಕಪ್ 2025ರ ಮೊದಲ ಆವೃತ್ತಿಯನ್ನು ಪುರುಷರ ಮತ್ತು ಮಹಿಳೆಯರ ವಿಭಾಗದಲ್ಲಿ ಯಾವ ತಂಡ ಗೆದ್ದಿದೆ?
ಸರಿಯಾದ ಉತ್ತರ ಎ ಭಾರತ.
4. ಇತ್ತೀಚೆಗೆ ಯಾವ ತಂಡ ಪ್ರೊ ಕಬಡ್ಡಿ ಲೀಗ್ ಪ್ರಶಸ್ತಿಯನ್ನು ಗೆದ್ದಿದೆ?
ಸರಿಯಾದ ಉತ್ತರ ಬಿ ಹರಿಯಾಣ ಸ್ಟೀಲರ್ಸ್.
5. 2024ರ ವರ್ಷದ ಐಸಿಸಿ ಮಹಿಳಾ ಓಡಿ ಕ್ರಿಕೆಟಿಗ ಎಂದು ಯಾರು ಹೆಸರಿಸಿದ್ದಾರೆ? ಸರಿಯಾದ ಉತ್ತರ ಎ ಸ್ಮೃತಿ ಮಂಧಾನ.
6. ಯಾವ ರಾಜ್ಯ UT Khelo India Winter Games 2025 ಅನ್ನು ಆಯೋಜಿಸಿದೆ?
ಸರಿಯಾದ ಉತ್ತರ ಡಿ ಬಿ ಮತ್ತು ಸಿ 2. 7. ಇತ್ತೀಚೆಗೆ ವಿಶ್ವದ ಅತ್ಯಂತ ಕಿರಿಯ ಚೆಸ್ ಚಾಂಪಿಯನ್ ಯಾರು? ಸರಿಯಾದ ಉತ್ತರ ಬಿ ಡಿ ಗುಕೇಶ್. 8. ಯಾವ ದೇಶವು 20ನೇ ಏಷ್ಯನ್ ಮಹಿಳಾ ಹ್ಯಾಂಡ್ಬಾಲ್ ಚಾಂಪಿಯನ್ಶಿಪ್ 2024 ಅನ್ನು ಗೆದ್ದಿದೆ? ಸರಿಯಾದ ಉತ್ತರ ಸಿ ಜಪಾನ್.
9. ಯಾವ ದೇಶವು ಫೀಫಾ ವಿಶ್ವಕಪ್ 2034 ಅನ್ನು ಆಯೋಜಿಸುತ್ತದೆ?
ಸರಿಯಾದ ಉತ್ತರ ಸಿ ಸೌದಿ ಅರೇಬಿಯಾ.
10. ಫಿಫಾ ವರ್ಷದ ಅತ್ಯುತ್ತಮ ಪುರುಷರ ಫುಟ್ಬಾಲ್ ಆಟಗಾರ ಪ್ರಶಸ್ತಿ 2024 ಅನ್ನು ಯಾರು ಗೆದ್ದಿದ್ದಾರೆ?
ಸರಿಯಾದ ಉತ್ತರ ಎ ವಿನಿಷಿಯಸ್ ಜೂನಿಯರ್.